S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯಿಂದ ವಿಚಾರ ಸಂಕಿರಣ. ಟಿಬಿ ಡ್ಯಾಂ ಕ್ರಸ್ಟ್ ಗೇಟ್ಗಳನ್ನು ಶಾಶ್ವತವಾಗಿ ನಿರ್ಮಿಸಲು ಒತ್ತಾಯಿಸಿ ಏಪ್ರಿಲ್ ಇಪ್ಪತ್ತೈದರಂದು ಪ್ರತಿಭಟನೆ. K Kariyappa. C P I M L Red Star ಹಾಗೂ ಕರ್ನಾಟಕ ರೈತ ಸಂಘದಿಂದ ಅಂಬೇಡ್ಕರ್ ಜಯಂತಿ ಆಚರಣೆ. ಕುಡಿಯುವ ನೀರಿಗಾಗಿ ಕೆಪಿಆರ್ಎಸ್ನಿಂದ ಪಂಚಾಯಿತಿ ಮುಂದೆ ಪ್ರತಿಭಟನೆ. ಅಂಬೇಡ್ಕರ್ ಸಂವಿಧಾನ ದೇಶದ ಜನರಿಗೆ ಪವಿತ್ರ ಗ್ರಂಥ, ಮೌನೇಶ್. ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ ಹತ್ತನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ ಎಲ್ಎಬಿ ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ ಹದಿನಾರು ವರ್ಷಗಳಿಂದ ಹತ್ತನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ, ಚಂದ್ರಯಾನ ತ್ರೀ, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ Indira Priyadarshini central school, English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number nine eight four five nine five seven zero one nine ಇಂದೇ ಸಂಪರ್ಕಿಸಿ.
ವಾರ್ತೆಗಳ ವಿವರ. ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ತಾಲೂಕಾ ಸಮಿತಿಯಿಂದ ಮಹಾಮಾನವತಾವಾದಿ ವಿಶ್ವನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಭೀಮೋತ್ಸವ ಪ್ರಯುಕ್ತ ಸಂವಿಧಾನ ಉಳಿವಿಗಾಗಿ ಯುವಜನತೆಯ ಪಾತ್ರ ಎಂಬ ಶೀರ್ಷಿಕೆಯಡಿಯಲ್ಲಿ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿತ್ತು.
ಈ ಒಂದು ವಿಚಾರ ಸಂಕಿರಣವನ್ನು ಹಿರಿಯ ಹೋರಾಟಗಾರ ಪಂಪಾಪತಿ ಬೂದಿಹಾಳರವರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ನಾರಾಯಣ್ ಬೆಳಗುರ್ಕಿ ಮಾತನಾಡಿ, ಅಂಬೇಡ್ಕರ್ ಅವರು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾದ ನಾಯಕರಲ್ಲ, ಅವರು ಸರ್ವ ಜನಾಂಗದ ಹಣೆಬರಹ ಬದಲಾಯಿಸಿದ ಪಿತಾಮಹ. ಜಯಂತಿಯ ಪ್ರಯುಕ್ತ ಸಂವಿಧಾನ ಉಳಿವಿಗಾಗಿ ಯುವಜನತೆಯ ಪಾತ್ರ ಎನ್ನುವ ಕುರಿತು ವಿಚಾರ ಸಂಕಿರಣ ಹಮ್ಮಿಕೊಂಡಿರುವುದು ಅತ್ಯಂತ ಶ್ಲಾಘನೀಯ. ಸಂವಿಧಾನ ಉಳಿವಿಗಾಗಿ ಪ್ರತಿಯೊಬ್ಬರೂ ಮಾತನಾಡಲೇಬೇಕಾದ ಸಂದರ್ಭ ಇದಾಗಿದ್ದು, ಇಲ್ಲದಿದ್ದರೆ ಸಂವಿಧಾನದ ಮೇಲೆ ಸವಾರಿ ನಡೆದು ಮನುಸ್ಮೃತಿ ಜಾರಿಯಾಗುವ ಕಾಲಘಟ್ಟ ದೂರವಿಲ್ಲ. ಕಾರಣ, ಎಲ್ಲರೂ ವೈಮನಸ್ಯ ಮರೆತು ಒಟ್ಟಾಗುವ ಜೊತೆಗೆ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಅರ್ಥೈಸಿಕೊಂಡು ಪ್ರಶ್ನೆ ಮಾಡಲೇಬೇಕು. ಈಗಾಗಲೇ ದೇಶವನ್ನೇ ಮಾರಿಬಿಟ್ಟಿದ್ದಾರೆ. ನೆಲ, ಜಲ, ಹಳ್ಳ, ಕೊಳ್ಳ, ಚಿನ್ನ ಇವ್ಯಾವೂ ಉಳಿದಿಲ್ಲ. ಎಲ್ಲ ಕ್ಷೇತ್ರಗಳನ್ನು ಖಾಸಗೀಕರಣ ಮಾಡಲಾಗುತ್ತಿದೆ. ಈಗಲಾದರೂ ಯುವ ಜನತೆ ಹಾಗೂ ಪ್ರತಿಯೊಬ್ಬರು ಎಚ್ಚೆತ್ತುಕೊಂಡು ಸಂವಿಧಾನ ಉಳಿವಿಗೆ ಮುಂದಾಗಬೇಕೆಂದರು. ನಂತರ ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕ ಮೋನೇಶ್ ಜಾಲವಾಡಗಿ, ಕಾಸಿಂ ಗುಂಜಳ್ಳಿ, ಡಿವಿಪಿ ತಾಲೂಕು ಅಧ್ಯಕ್ಷ ದುರ್ಗೇಶ್ ಕಲ್ಮಂಗಿ, ಹೊನ್ನೂರು ಕಟ್ಟಿಮನಿ, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ವಿರೂಪಾಕ್ಷಿ ಸಾಸಲ್ಮರಿ ಸೇರಿದಂತೆ ಅನೇಕರು ಮಾತನಾಡಿದರು. ಈ ವೇಳೆ ಪ್ರವೀಣ್ ದುಮತಿ, ದೊಡ್ಡಬಸವ, ಶರಣಬಸವ ಸಾಸಲ್ಮರಿ, ಅಶೋಕ್ ಜಾಲವಾಡಗಿ, ಧರ್ಮ ಸಾಸಲ್ಮರಿ, ರಮೇಶ್, ಮಲ್ಲಿಕಾರ್ಜುನ್ ಕುನ್ನಟಗಿ, ಶಿವರಾಜ್ ಸಾಸಲ್ಮರಿ, ನರಸಪ್ಪ ಬಡಿಗೇರ್ ಸೇರಿದಂತೆ ಅನೇಕರಿದ್ದರು.
ಇವತ್ತು ಏನು ಉಳಿಸಿಲ್ಲ, ರಿಯಲ್ ಆಗಿ ಏನೇನು ಉಳಿಸಿದ ದೇಶವನ್ನ ಮಾರಿಬಿಟ್ಟಿದ್ದಾರೆ. ನೆಲ, ಜಲ, ಸಂಪತ್ತು, ಭೂಮಿ, ಬಂಗಾರ, ಚಿನ್ನ, ಹಳ್ಳ, ಕೊಳ್ಳ, ನದಿ, ಗಿಡ, ಮರ ಯಾವ ಉಳಿದಿಲ್ಲ. ಯಾಕೆ ಹೋರಾಟ ಮಾಡಕತ್ತೀವಿ ನಾವು? ಗಾಡ್ಗಿಲ್ ವರ್ಗತಿ ಬರ್ಬೇಕಂತ ಯಾಕೆ ಹೋರಾಟ ಮಾಡ್ತೀವಿ? ಗಿಡ ಮರಗಳನ್ನು ಬಿಡ್ಬೋದು, ಅರಣ್ಯನೂ ಬಿಡ್ಬೋದು, ನೀರು ಬಿಡುವಲ್ದು, ಖನಿಜ ಸಂಪತ್ತು ಬಿಡುವಲ್ದು. ಯಾವ ಸಂಪನ್ಮೂಲಗಳು ಕೂಡ ನಮ್ಮ ಭಾರತೀಯರಿಗೆ ಉಳಿಸಿಲ್ಲ. ಮಾತಾಡ್ಬೇಕಲ್ಲ ಈಗ, ಪ್ರಶ್ನೆ ಮಾಡ್ಬೇಕಲ್ಲ ಈಗ, ವಿಚಾರ ತಿಳ್ಕೊಳ್ಬೇಕಲ್ಲ ಈಗ. ಇವತ್ತು ಈ ಕಾಲದ ಅನಿವಾರ್ಯ, ಅದು ಈ ಕಾಲಘಟ್ಟದ ಅನಿವಾರ್ಯ. ಯಾವುದೇ ಒಂದು ವಿಷಯಗಳನ್ನ ತಿಳ್ಕೊಳ್ಬೇಕು, ಪ್ರಶ್ನೆ ಮಾಡಬೇಕು, ವಿಚಾರವನ್ನು ಅರ್ಥ ಮಾಡ್ಕೊಳ್ಬೇಕಂತ ಹೇಳಿದ್ರೆ ನಮ್ಮ ಭಾರತದ ಮೂಲ ಸತ್ವವಾಗಿರ್ತಕ್ಕಂತಹ, ವೈಚಾರಿಕ ನೆಲೆಗಟ್ಟಿನಲ್ಲಿ ಆಲೋಚನೆ ಮಾಡಿರ್ತಕ್ಕಂತಹ, ಜ್ಞಾನದ ಖನಿಜ ಅನಿಸ್ಕೊಂಡಿರ್ತಕ್ಕಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಅರಿಯುವುದರ ಮೂಲಕ ಪ್ರಶ್ನೆ ಮಾಡಬೇಕು.
ಇವತ್ತು ಈ ವಿಚಾರ ಸಂಕಿರಣದ ಮುಖಾಂತರ ಹೋಗಬೇಕಾಗಿದೆ. ವಿದ್ಯಾರ್ಥಿ ಜನರು ಕೇವಲ ಸಂವಿಧಾನ ಜಾರಿಗೆ ಬಂದಿದೆ ಅಂತೇಳಿ ಸಂವಿಧಾನವನ್ನು ಫಾಲೋ ಮಾಡೋದು ಯಾವ ರೀತಿ ಅಂತಂದ್ರೆ, ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ, ಅಂಬೇಡ್ಕರ್ ಅವರ ಆದರ್ಶಗಳನ್ನು ಫಾಲೋ ಮಾಡೋದ್ರ ಮುಖಾಂತರ, ಅವರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳೋ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಂದುಕೊಟ್ಟಿರುವಂತಹ ಈ ಒಂದು ವಿಮೋಚನೆಯನ್ನು ನಾವು ಮುಂದಕ್ಕೆ ಸಾಗುವಂತಹ ಕೆಲಸ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನನ್ನ ಯಾವುದಕ್ಕೆ ಮೊದಲ ಪ್ರಾಶಸ್ತ್ಯ ಕೊಟ್ಟರು ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಗಮನಿಸಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಮೊದಲ ಪ್ರಾಶಸ್ತ್ಯವನ್ನು ಕೊಡ್ತಾರೆ. ಯಾಕಂತಂದ್ರೆ ಈ ದೇಶ ವಿದೇಶ ಆಗಿರ್ಬೋದು, ಇಡೀ ವಿಶ್ವದಲ್ಲಿ, ಇಡೀ ನಮ್ಮ ಭಾರತ ದೇಶದಲ್ಲಿ ಶಿಕ್ಷಣವೇ ಪ್ರತಿಯೊಂದು ಕ್ರಾಂತಿಯ ಮೂಲಾಧಾರ ಎನ್ನುವಂಥ ವಿಚಾರವನ್ನ ಅವ್ರು ಒತ್ತಿ ಒತ್ತಿ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ ಇಡೀ ವಿಶ್ವದಲ್ಲಿ, ದೇಶದಲ್ಲಿ ಎಲ್ಲ ಮಹಾಯುದ್ಧಗಳು ಇರ್ಬೋದು, ಮತ್ತೆ ರಾಜ ಮಹಾರಾಜರ ಪ್ರಜಾಪ್ರಭು ರಾಜಪ್ರಭುತ್ವ ಇರ್ಬೋದು, ಪ್ರಜಾಪ್ರಭುತ್ವ ಇರ್ಬೋದು, ಎಲ್ಲದರಲ್ಲೂ ಒಂದು ತಾತ್ವಿಕ ನಿಲುವು ಕೊಟ್ಟಿರೋದು ಯಾವುದಂದ್ರೆ ಅದು ವಿಚಾರ ಅಂತಲೇ ಹೇಳ್ಬೋದು. ಹಾಗಾಗಿ ವಿಚಾರಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಥಮ ಪ್ರಾಶಸ್ತ್ಯ ಕೊಡ್ತಾರೆ. ವಿಚಾರ ಹುಟ್ಟಬೇಕಂತಂದ್ರೆ ಅಲ್ಲಿ ಶಿಕ್ಷಣ ಮೊದಲು ಕೆಲಸ ಮಾಡ್ತದೆ ಅಂತೇಳಿ ಅಂಬೇಡ್ಕರ್ ಅವರು ಪ್ರಥಮ ನಿಲುವನ್ನು ತಾಳ್ತಾರೆ. ಹಾಗಾಗಿ ವಿಚಾರವೇ ಪ್ರತಿಯೊಂದು ಕ್ರಾಂತಿಗೆ ಮೂಲಾಧಾರ. ಈ ದೇಶದಲ್ಲಿ ಕ್ರಾಂತಿ ಆಗ್ಬೇಕಂದ್ರೆ ಅಲ್ಲಿ ವಿಚಾರ ಹುಟ್ಟಿರ್ತದೆ.
ಟಿಬಿ ಡ್ಯಾಂ ಕ್ರಸ್ಟ್ ಗೇಟ್ ಮುರಿದಾಗ ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡಿದಂತೆ ಇಂಜಿನಿಯರ್ ಕನ್ನಯ್ಯ ನಾಯ್ಡು ನೇತೃತ್ವದಲ್ಲಿ ಕ್ರಸ್ಟ್ ಗೇಟ್ ತಾತ್ಕಾಲಿಕವಾಗಿ ಸರಿಪಡಿಸಿದ ನಂತರ ಶಾಶ್ವತವಾಗಿ ಕ್ರಸ್ಟ್ ಗೇಟ್ ನಿರ್ಮಿಸುವುದಕ್ಕೆ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ತಾಳುತ್ತಿದೆ. ಏಪ್ರಿಲ್ ಇಪ್ಪತ್ತೈದರಂದು ಪ್ರತಿಭಟನೆ ನಡೆಸಲಾಗುವುದು ಎಂದು ಬಿಜೆಪಿ ಮುಖಂಡ ಕೆ.ಕರಿಯಪ್ಪ ಹೇಳಿದರು.
ನಮ್ಮ ಭಾಗದ ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಜಿಲ್ಲೆಯ ಜೀವನಾಡಿಯಾದ ತುಂಗಭದ್ರಾ ಜಲಾಶಯವು ನಿರ್ಮಾಣವಾಗಿ ಸುಮಾರು ಎಪ್ಪತ್ತೈದು ವರ್ಷಗಳು ಗತಿಸಿದ್ದು, ಈ ಎಪ್ಪತ್ತೈದು ವರ್ಷಗಳಲ್ಲಿ ಟಿಬಿ ಡ್ಯಾಂ ನಿರ್ವಹಣಾ ಮಂಡಳಿ ಹಾಗೂ ಸರ್ಕಾರದಿಂದ ಕಾಲಕಾಲಕ್ಕೆ ತಕ್ಕಂತೆ ಡ್ಯಾಂ ಕಾಲಕಾಲಕ್ಕೆ ತಕ್ಕಂತೆ ಡ್ಯಾಂ ಭದ್ರತೆಯ ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕಾಗಿತ್ತು. ಈ ಎಪ್ಪತ್ತೈದು ವರ್ಷಗಳಲ್ಲಿ ಒಮ್ಮೆಯೂ ಕೂಡ ಕ್ರಸ್ಟ್ ಗೇಟ್ ಬದಲಾಯಿಸುವುದಕ್ಕಾಗಲಿ ಅಥವಾ ಅದರ ಗುಣಮಟ್ಟ ಪರೀಕ್ಷಿಸಲು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ತಾಳಿದ ಹಿನ್ನೆಲೆಯಲ್ಲಿ ಕ್ರಸ್ಟ್ ಗೇಟ್ ಕಟ್ಟಾಗಿ ಅಪಾರ ಪ್ರಮಾಣದ ನೀರು ಪೋಲಾಯಿತು. ಖ್ಯಾತ ಇಂಜಿನಿಯರ್ ಕನ್ನಯ್ಯ ನಾಯ್ಡು ನೇತೃತ್ವದಲ್ಲಿ ತಾತ್ಕಾಲಿಕವಾಗಿ ಕ್ರಸ್ಟ್ ಗೇಟ್ ಸರಿಪಡಿಸಲಾಗಿತ್ತು. ಪುನಃ ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡಿದರಾಯಿತು ಎನ್ನುವ ಮನೋಭಾವನೆ ಸರ್ಕಾರ, ಅಧಿಕಾರಿಗಳು ಹಾಗೂ ಈ ಭಾಗದ ಚುನಾಯಿತ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ತೋರುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಏಪ್ರಿಲ್ ಇಪ್ಪತ್ತೈದರಂದು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು. ಹಾಗೆ ಅಕಾಲಿಕ ಮಳೆಯಿಂದ ಭತ್ತದ ಬೆಳೆ ಹಾನಿಗೀಡಾಗಿದ್ದು, ಸರ್ಕಾರ ಮಧ್ಯಪ್ರವೇಶಿಸಿ ಎಕರೆಗೆ ಐವತ್ತು ಸಾವಿರ ಪರಿಹಾರ ಘೋಷಣೆ ಮಾಡಬೇಕು ಹಾಗೂ ಜೋಳ ಖರೀದಿಯಲ್ಲಿ ಆಗುತ್ತಿರುವ ಅನೇಕ ತೊಂದರೆಗಳನ್ನು ಸಹ ಆದಷ್ಟು ಬೇಗ ಸರಿಪಡಿಸಲು ಸರ್ಕಾರಕ್ಕೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಮಂಡಲದ ಅಧ್ಯಕ್ಷ ಯಂಕೋಬ ನಾಯಕ್ ರಾಮತ್ನಾಳ್, ಮುಖಂಡರಾದ ಪರಮೇಶ್ವರಪ್ಪ, ನಬಿ ನದಾಫ್, ಮಲ್ಲಿಕಾರ್ಜುನ ರೆಡ್ಡಿ, ಲಿಂಗರಾಜು ಹೂಗಾರ್, ದುರ್ಗಾಪ್ರಸಾದ್ ಸೇರಿದಂತೆ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮುಂಗಾರದನೇ ಇನ್ನು ಮುಗಿದಿಲ್ಲ ಅಂತ ತಹಶೀಲ್ದಾರ್ ಅವರು ಹೇಳ್ತಾರೆ. ಅಂದರೆ ಹಿಂಗಾರದ ಜೋಳ ಖರೀದಿ ಈಗಾಗಲೇ ಸುಮಾರು ನಮ್ಮ ರೈತರು ಕಣ ಮಾಡಿ ನಾಲ್ಕು ತಿಂಗಳಾಯ್ತು. ನಾಲ್ಕು ತಿಂಗಳಿಂದ ಎಲ್ಲರ ಮನೆಯಲ್ಲಿ ಜೋಳ ಸ್ಟಾಕ್ ಇಟ್ಟಾರೆ. ಈಗಾಗಲೇ ಅವು ಹುಳ ಹತ್ತಿ ಹಿಟ್ಟಾಗುವಂಥ ಕಾಲ ಬಂದಿದೆ. ಕೆಲವು ಕಡೆ ಕೊಡೋಕೆ ಹೋದ್ರು ಕೂಡ ಇನ್ನೂ ತಗೊಂತ ಇಲ್ಲ. ಅದಕ್ಕೆ ಇಂಥ ಸರ್ಕಾರ ನಮಗೆ ಬೇಕಾ ಈ ರಾಜ್ಯದಲ್ಲಿ? ಸಿದ್ದರಾಮಯ್ಯ ಅವರ ಸರ್ಕಾರ ಏನು ಮಾಡ್ತಾ ಇದೆ?
ಅದಕ್ಕೆ ದಯವಿಟ್ಟು ರೈತರೆಲ್ಲರೂ ಅವತ್ತಿನ ದಿವಸ ಭಾಗವಹಿಸಿ ಇಂಥ ಸರ್ಕಾರ ಇರಬೇಕೋ ಬೇಡ ಅಂಬೋದನ್ನು ಅರ್ಥ ಮಾಡ್ಕೊಳ್ಬೇಕು. ಮತ್ತು ನಮ್ಮ ಹೋರಾಟ ಈ ತುಂಗಭದ್ರಾ ಗೇಟು ರಿಪೇರಿ ಆಗಲೇಬೇಕು. ಯಾಕಂದರೆ ಡ್ಯಾಮ್ ಬಂದ ನಂತರ ಮತ್ತೆ ಈಗ ಜೂನ್ಗೆ ನೀರು ಬರ್ತಾವೆ, ಮಳೆಗಾಲ ಸ್ಟಾರ್ಟ್ ಆದರೆ ಈಗಾಗಲೇ ತಜ್ಞರು ಹೇಳ್ದಾಗೆ ಅಡ್ವಾನ್ಸ್ ಮಳೆಗಾಲ ಇದೆ ಅಂತ ಹೇಳ್ತಾರೆ. ಮಳೆಗಾಲ ಬಂದು ಡ್ಯಾಮ್ ತುಂಬಿದರೆ ಇವು ಎಲ್ಲ ಗೇಟುಗಳು ಒಡೆದೋದ್ರೆ ಪರಿಸ್ಥಿತಿ ಏನು, ಜನರ ಪರಿಸ್ಥಿತಿ ಏನು ಅಂಬೋದನ್ನು ಈ ಸರ್ಕಾರಕ್ಕೆ ಇನ್ನೂ ಅರ್ಥ ಇಲ್ಲ. ಅದಕ್ಕೆ ಈ ಸರ್ಕಾರಕ್ಕೆ ಚಾಟಿ ಬೀಸುವ ಮುಖಾಂತರ ಅವತ್ತಿನ ದಿವಸ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ಸಿಪಿಐಎಂಎಲ್ ರಿಜಿಸ್ಟ್ರಾರ್ ಹಾಗೂ ಕರ್ನಾಟಕ ರೈತ ಸಂಘ ಎಐಕೆಕೆಎಸ್ SINDHANUR ವತಿಯಿಂದ ತಾಲೂಕಾ ಪಂಚಾಯಿತಿ ಆವರಣದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಹೂಮಾಲೆ ಹಾಕಿ ಜಯಂತಿ ಆಚರಿಸಲಾಯಿತು.
ಸಿಪಿಐಎಂಎಲ್ ರಾಜ್ಯ ಘಟಕದ ಸದಸ್ಯ ಎಂ ಗಂಗಾಧರ್ ಮಾತನಾಡಿ, ಚಾತುರ್ವರ್ಣದ ಬೇರು ಜಾತಿ ವ್ಯವಸ್ಥೆಯಲ್ಲಿದೆ. ಜಾತಿ ವ್ಯವಸ್ಥೆಯ ಬೇರು ಬ್ರಾಹ್ಮಣವಾದದಲ್ಲಿದೆ. ಬ್ರಾಹ್ಮಣವಾದದ ಬೇರು ರಾಜಕೀಯ ಅಧಿಕಾರದಲ್ಲಿದೆ ಎಂದು ಅಂಬೇಡ್ಕರ್ ಹೇಳಿದ್ದಾರೆ. ಆರ್ ಎಸ್ ಎಸ್ನ ಅತಿ ದೊಡ್ಡ ಸೈದ್ಧಾಂತಿಕ ಶತ್ರು ಬಾಬಾ ಸಾಹೇಬ್ ಅಂಬೇಡ್ಕರರು. ಹಾಗೆಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತ ಹಾಗೂ ಹಿಂದುಳಿದ ಶೋಷಿತರಿಗೆ ದೇಶದ ಸುಮಾರು ನಲವತ್ತ್ಮೂರು ಕೋಟಿ ಎಕರೆ ಭೂಮಿಯಲ್ಲಿ ಒಂಬತ್ತು ಕೋಟಿ ಎಕರೆ ಭೂಮಿಯನ್ನು ಬಿಟ್ಟುಕೊಡಲು ಹೋರಾಟ ನಡೆಸಿದ್ದರು. ಆದರೆ ಭಾರೀ ಜಮೀನ್ದಾರಿ ವರ್ಗದ ಅಂದಿನ ಕಾಂಗ್ರೆಸ್ ಭೂಮಿ ನೀಡಲು ನಿರಾಕರಿಸಿತು. ಈಗಲೂ ಕೂಡ ದೇಶ ರಾಜ್ಯದಲ್ಲಿ ಇನ್ನೂ ಕೂಡ ಬೇನಾಮಿ ಹೆಸರಿನಲ್ಲಿ ಭಾರೀ ಭೂಮಾಲೀಕರ, ಕಾರ್ಪೊರೇಟ್ ಬಂಡವಾಳಿಗರ ಕೈಯಲ್ಲಿ ಸಾವಿರಾರು ಎಕರೆ ಸರ್ಕಾರಿ ಭೂಮಿ ಇದೆ. ಆ ಭೂಮಿ ಪಡೆಯಲು ಅಂಬೇಡ್ಕರ್ ಆಶಯದಂತೆ ಶೋಷಿತ ಭೂಹೀನರು ಒಂದಾಗಿ ಭೂ ಹೋರಾಟಗಳನ್ನು ಮುನ್ನಡೆಸಲು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಿ ದಾನಪ್ಪ ಸಾಹಿತ್ಯದ ಅಂಬೇಡ್ಕರ್ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ ಎನ್ನುವ ಕ್ರಾಂತಿಕಾರಿ ಗೀತೆಯನ್ನು M Gangadhar, H R Hosamani, Mudiyappa ಹಾಡಿ ಅಂಬೇಡ್ಕರ್ ಪರ ಘೋಷಣೆಗಳನ್ನು ಕೂಗಿದರು. ದರಗಯ್ಯ, ಯಮನೂರ್ ಮೈಲಾರಿ, ಮಹಾರಾಜ್, ತುಳಸಮ್ಮ, ಸಂಗಮ್ಮ, ಹಂಪಮ್ಮ, ಕಮಲಮ್ಮ ಸೇರಿದಂತೆ ಇತರರು ಹಾಗೂ ಮಹಿಳೆಯರು ಜಯಂತಿಯಲ್ಲಿ ಪಾಲ್ಗೊಂಡಿದ್ದರು.
ದನ ಕುರಿಗಳ ಬಲಿಯ ಕೊಡುವಿರೆಂದನೋ, ನೀವು ಹುಲಿ ಸಿಂಹಗಳಾಗಿ ಹೇಳಿರೆಂದನೋ.
ದನ ಕುರಿಗಳ ಬಲಿಯ ಕೊಡುವಿರೆಂದನು, ನೀವು ಹುಲಿ ಸಿಂಹಗಳಾಗಿ ಹೇಳಿರಂದನು.
ಇಡೀ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾನ್ ನಾಯಕ, ಇಡೀ ದೇಶದ ಎಲ್ಲ ಜನವರ್ಗಗಳಿಗೆ ಸ್ವಾತಂತ್ರ್ಯನ, ಸಮಾನತೆನ, ಭಾತೃತ್ವನ ಎಲ್ಲರೂ, ಎಲ್ಲ ಧರ್ಮೀಯರಿಗೂ, ಎಲ್ಲ ಜಾತಿಯವರಿಗೂ ಕೂಡಿ ಬಾಳುವಂಥ ಅಥವಾ ಅವರ ಹಕ್ಕುಗಳನ್ನು ಸಂರಕ್ಷಣೆ ಮಾಡುವಂಥ ದೊಡ್ಡ ಮಹಾನ್ ಗ್ರಂಥ ಅಂದ್ರೇ ಇವತ್ತು ಸಂವಿಧಾನ. ಆ ಸಂವಿಧಾನಕ್ಕೆ ಇವತ್ತು ಸಂಕಷ್ಟ ಬಂದಿದೆ. ಆ ಸಂವಿಧಾನ ಕೆಲವರು ಇವತ್ತು ವಿರೋಧ ಮಾಡ್ತಿದ್ದಾರೆ. ಆ ಸಂವಿಧಾನ ಬದಲಿಸಬೇಕಂತ ಮಾತು ಹೇಳ್ತಿದ್ದಾರೆ. ಅದು ನಡೆಯೋದಿಲ್ಲ ಅಂತ ಕರೆ ಕೂಡ ಇವತ್ತು ದೇಶದ ಚಳುವಳಿಗಾರರಲ್ಲಿ. ಹಾಗಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಭಾಗವಾಗಿ ಅಂಬೇಡ್ಕರ್ ಕರೆ ಏನಾಗಿತ್ತಂದ್ರೆ, ಇಡೀ ಒಂಬತ್ತು ಕೋಟಿ ಜನ, ಒಂಬತ್ತು ಕೋಟಿ ಎಕರೆ ಭೂಮಿ ಜನರಿಗೆ ಹಂಚ್ಬೇಕಂತ ಹೇಳಿದ್ದ ಅಂಬೇಡ್ಕರ್. ಭೂಮಿನ ರಾಷ್ಟ್ರೀಕರಣ ಮಾಡ್ಬೇಕಂತ ಹೇಳಿದ್ದ ಅಂಬೇಡ್ಕರ್. ರಾಷ್ಟ್ರೀಕರಣ ಅಂದ್ರೆ ಎಲ್ಲರಿಗೂ ಸಮವಾಗಿ ಸಿಗ್ಬೇಕು ಭೂಮಿ.
ಲಿಂಗಸ್ಕೂರು ತಾಲೂಕಿನ ನಾಗಲಾಪುರ ಗ್ರಾಮ ಪಂಚಾಯಿತಿ ಮುಂಚೆ ಗ್ರಾಮದ ಒಂದನೇ ವಾರ್ಡ್ನಲ್ಲಿ ನೀರು ಕಳೆದ ಒಂದು ತಿಂಗಳಿಂದ ಬಂದಿಲ್ಲ ಎಂದು ಕೆಪಿಆರ್ಎಸ್ ಸಂಘಟನೆ ವತಿಯಿಂದ ಗ್ರಾಮ ಪಂಚಾಯಿತಿ ಮುಂದೆ ಖಾಲಿ ಕೊಡಗಳ ಮೂಲಕ ಪ್ರತಿಭಟನೆ ಮಾಡಲಾಯಿತು. ಅಧಿಕಾರಿಗಳು ಸಮಸ್ಯೆಗೆ ಸ್ಪಂದಿಸುವ ಭರವಸೆ ನೀಡಿದರು.
ನಾಗಲಾಪುರ ಗ್ರಾಮದ ಒಂದನೇ ವಾರ್ಡ್ನಲ್ಲಿ ಕುಡಿಯುವ ನೀರು ಬಾರದೆ ಜನರು ಕುಡಿಯುವ ನೀರಿಗಾಗಿ ಪರದಾಡುವ ಸ್ಥಿತಿ. ಇದನ್ನು ಅರಿತ ಸಂಘಟನೆ ಮುಖಂಡರು ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಖಾಲಿ ಕೊಡಗಳ ಸಮೇತ ವಾರ್ಡಿನ ಜನರು ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆಗೆ ಇಳಿದರು. ಪ್ರತಿಭಟನೆ ಕಾವು ತಾಕುತ್ತಿದ್ದಂತೆ ಓಡೋಡಿ ಬಂದ ಅಧಿಕಾರಿಗಳು ಪ್ರತಿಭಟನಾಕಾರರ ಸಮಕ್ಷಮದಲ್ಲಿ ಚರ್ಚಿಸಿ ಕುಡಿಯುವ ನೀರಿನ ಸಮಸ್ಯೆ ಕೂಡಲೇ ಈಡೇರಿಸುವ ಭರವಸೆ ನೀಡಿದರು. ಈ ಪ್ರತಿಭಟನೆಯಲ್ಲಿ ಮುಖಂಡರಾದ ಹನುಮಂತಪ್ಪ, ಎಸ್ ಕೆ ಆಂಜನೇಯ, ಗಂಗಪ್ಪ, ಹನುಮಂತಗೌಡ, ನರಸಮ್ಮ, ತಿಪ್ಪಮ್ಮ, ಅಂಬಮ್ಮ, ಗಂಗಮ್ಮ ಸೇರಿದಂತೆ ಅನೇಕರಿದ್ದರು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದ ಸಂವಿಧಾನ ದೇಶದ ಜನರಿಗೆ ಪವಿತ್ರ ಗ್ರಂಥವಾಗಿದೆ ಎಂದು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮೌನೇಶ್ ಹೇಳಿದರು.
ತಾಲೂಕಿನ ದಿದ್ಗಿ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ನಿಮಿತ್ತ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಗ್ರಾಮದ ಎಲ್ಲ ಜನರ ಸಹಕಾರದಿಂದ ಅದ್ಧೂರಿಯಾಗಿ ಅಂಬೇಡ್ಕರ್ ಜಯಂತಿ ಆಚರಿಸಲಾಗಿದೆ ಎಂದರು. ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಅವರ ಜಯಂತಿ ಮಾಡಿದ್ದಕ್ಕೆ ಸಾರ್ಥಕವಾಗುತ್ತದೆ ಎಂದರು. ಗ್ರಾಮದ ಮುಖಂಡರಾದ ಅಮೀನ್ ಪಾಷಾ, ದೇವಪ್ಪ ಕಟ್ಟೇರ್, ಹನುಮಂತಪ್ಪ ವಕೀಲ್, ದಳಪತಿ ಆದಪ್ಪ ನಾಯಕ್, ಕರಿಯಪ್ಪ ನಾಯಕ್, ಲಿಂಗಪ್ಪ ಸೇರಿದಂತೆ ಇನ್ನಿತರರು ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯಿಂದ ವಿಚಾರ ಸಂಕಿರಣ. ಟಿಬಿ ಡ್ಯಾಂ ಕ್ರಸ್ಟ್ ಗೇಟ್ಗಳನ್ನು ಶಾಶ್ವತವಾಗಿ ನಿರ್ಮಿಸಲು ಒತ್ತಾಯಿಸಿ ಏಪ್ರಿಲ್ ಇಪ್ಪತ್ತೈದರಂದು ಪ್ರತಿಭಟನೆ. K Kariyappa. C P I M L Red Star ಹಾಗೂ ಕರ್ನಾಟಕ ರೈತ ಸಂಘದಿಂದ ಅಂಬೇಡ್ಕರ್ ಜಯಂತಿ ಆಚರಣೆ. ಕುಡಿಯುವ ನೀರಿಗಾಗಿ ಕೆಪಿಆರ್ಎಸ್ನಿಂದ ಪಂಚಾಯಿತಿ ಮುಂದೆ ಪ್ರತಿಭಟನೆ. ಅಂಬೇಡ್ಕರ್ ಸಂವಿಧಾನ ದೇಶದ ಜನರಿಗೆ ಪವಿತ್ರ ಗ್ರಂಥ, ಮೌನೇಶ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಸಿಂಧನೂರಿನ ಕಾರುಣ್ಯಾಶ್ರಮದ ಚನ್ನಬಸಯ್ಯ ಸ್ವಾಮಿಯರ ಮಠ. ಇಲ್ಲಿ ಸುಮಾರು ಏಳು ವರ್ಷಗಳಿಂದ ಹಲವಾರು ಅನಾಥ ಜೀವಿಗಳಿಗೆ ದಾನಿಗಳು ತಾವೆಲ್ಲ ಬದುಕು ಕಟ್ಟಿಕೊಟ್ಟಿದ್ದೀರಿ. ಈ ಒಂದು ಕಾರುಣ್ಯಾಶ್ರಮಕ್ಕೆ ಸ್ವಂತ ನಿವೇಶನ ಇಲ್ಲ. ಇಂಥ ನಿಟ್ಟಿನಲ್ಲಿ ನಾವು ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಎನ್ನುವ ಒಂದು ವಿಶೇಷವಾದ ಒಂದು ಅಂಶವನ್ನು ನಾವು ಇವತ್ತು ಆಯ್ಕೆ ಮಾಡ್ತಾ ಇದ್ದೀವಿ. ಈ ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಈ ಕಾರುಣ್ಯಾಶ್ರಮದಲ್ಲಿ ತಮ್ಮ ಕುಟುಂಬದ ಹೆಸರಿನ ಮೇಲೆ ಒಂದು ದಿನ ಕಾರ್ಯಕ್ರಮ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟುವರೆಗೂ ಸಹಾಯ ಸಹಕಾರ ಮಾಡಿದಂಥ ಎಲ್ಲ ದಾನಿಗಳು ಕೂಡ ಅವರೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ. ಕಾರುಣ್ಯದಂಥ ಕರುಣೆಯ ಕುಟುಂಬಕ್ಕೆ ತಾವು ಸ್ವಂತ ಜಾಗವನ್ನು ಮಾಡಿಕೊಟ್ಟು ನಮ್ಮಂಥ ಅನಾಥರ ಅಂಧ ಅನಾಥರ ಬಾಳಿಗೆ ತಾವೆಲ್ಲರೂ ಬೆಳಕಾಗಲಿ ಅಂತೇಳಿ ವಿನಂತಿಸಿಕೊಳ್ತೀನಿ. ಜೈ ಜೈ ಭಾರತ್.
ದತ್ತಿ ಯೋಜನೆ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದೀವಿ. ನಮ್ಮ ಕಲ್ಯಾಣ ಕರ್ನಾಟಕದ ಅದೇ ಆದ್ಯಂತ ಹನ್ನೊಂದು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತೊಂದು ಸಾವಿರ ಕ್ಯಾಟಗಿರಿ ಮಾಡಿದೀವಿ. ತಮಗೆ ಅನುಕೂಲ ತಕ್ಕಂತೆ ಯಾರನ್ನ ದಾನಿಗಳಿದ್ರೆ ಕಾರುಣ್ಯಾಶ್ರಮದಲ್ಲಿ ಈ ದತ್ತಿ ಯೋಜನೆಯಲ್ಲಿ ಸ್ವಂತ ಜಾಗ ನಿವೇಶನಕ್ಕಾಗಿ ತಾವು ಕೈ ಜೋಡಿಸಬಹುದು. ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಈ ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ. Paramedical college D M L T D H I ಕೋರ್ಸ್ಗಳು ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing G N M, Paramedical D M L T ಹಾಗೂ ಡಿಎಚ್ಐ ಕಾಲೇಜ್ ಸಿಂಧನೂರು, ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
S news, ಇದು ನಿಮ್ಮ ಧ್ವನಿ.